ನೀವು ಒಂದು ವಿಷಯದ ಬಗ್ಗೆ ಮಾತನಾಡುತ್ತಿರುವಾಗ ಸ್ವಲ್ಪ ಸಮಯದ ನಂತರ ಜಾಹೀರಾತುಗಳು ಅಥವಾ ಅದಕ್ಕೆ ಸಂಬಂಧಪಟ್ಟ ಇತರ ವಿಷಯಗಳು ನಿಮ್ಮ ಫೋನ್ನಲ್ಲಿ ಕಾಣಿಸಿಕೊಳ್ಳೋಕೆ ಪ್ರಾರಂಭಿಸಿದ್ಯಾ? ನೀವು ಇಂಟರ್ನೆಟ್ ಬಳಸಲು ಪ್ರಾರಂಭಿಸಿದ ತಕ್ಷಣ ನೀವು ಅದೇ ವಿಷಯಗಳನ್ನ ನೋಡೋಕೆ ಪ್ರಾರಂಭಿಸ್ತೀರಾ ಅಥವಾ ಆ ವಿಷಯಕ್ಕೆ ಸಂಬಂಧಿಸಿದ ಕರೆಗಳು ಅಥವಾ ಸಂದೇಶಗಳನ್ನ ಸಹ ಪಡೆಯೋಕೆ ಪ್ರಾರಂಭಿಸ್ತೀರಾ? ಹೌದು ಎಂದಾದರೆ ನೀವು ಎಚ್ಚರದಿಂದಿರಬೇಕು. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಜನ ಆಂಡ್ರಾಯ್ಡ್ ಸ್ಮಾರ್ಟ್ಫೋನ್ಗಳನ್ನ ಬಳಸ್ತಾರೆ. ಅದರಲ್ಲಿ Google ಸೇವೆಗಳು ಈಗಾಗಲೇ ಸಕ್ರಿಯವಾಗಿವೆ. ನಿಮ್ಮ ಸಾಧನದ ಕೆಲವು ಪ್ರಮುಖ ಸೆಟ್ಟಿಂಗ್ಗಳನ್ನ ನೀವು ಬದಲಾಯಿಸದಿದ್ರೆ ನಿಮ್ಮ ಖಾಸಗಿ ಮಾಹಿತಿ Googleಗೆ ತಲುಪಬಹುದು ಮತ್ತು ನಿಮ್ಮ ಅನೇಕ ವೈಯಕ್ತಿಕ ಮಾಹಿತಿಗಳು ಬಹಿರಂಗಗೊಳ್ಳಬಹುದು. ಪ್ರತಿಯೊಂದು ಆಂಡ್ರಾಯ್ಡ್ ಫೋನ್ನಲ್ಲಿ ಅದರ ಸೇವೆಗಳನ್ನ ಬಳಸೋಕೆ Google ಖಾತೆಯೊಂದಿಗೆ ಸೈನ್ ಇನ್ ಮಾಡುವುದು ಕಡ್ಡಾಯ. ಬಳಕೆದಾರರು ಯಾವುದೇ ಆಪ್ ಇನ್ಸ್ಟಾಲ್ ಮಾಡುವಾಗ ಯಾವುದೇ ಯೋಚನೆ ಮಾಡದೆ ಕ್ಯಾಮೆರಾ, ಕಾಂಟ್ಯಾಕ್ಟ್ಗಳು, ಲೊಕೇಶನ್ ಮತ್ತು ಮೈಕ್ರೋಫೋನ್ನಂತ ಅನುಮತಿಗಳನ್ನ ನೀಡಿರ್ತಾರೆ. ವಾಟ್ಸ್ಆಪ್ ಬಲವಾದ ಗೌಪ್ಯತೆ ವೈಶಿಷ್ಟ್ಯವನ್ನ ತರುತ್ತಿದೆ. ಕಳುಹಿಸಿದ ಫೋಟೋಗಳು ಮತ್ತು ವಿಡಿಯೋಗಳನ್ನ ಇತರರ ಫೋನ್ನಲ್ಲಿ ಸ್ವಯಂಚಾಲಿತವಾಗಿ ಉಳಿಸಲಾಗುವುದಿಲ್ಲ. Googleನ ಹಲವು ಸೇವೆಗಳು ಪೂರ್ವ ನಿಯೋಜಿತವಾಗಿ ಆನ್ ಆಗಿರುತ್ತೆ. ಇದು ನಿರಂತರ ಡಾಟಾ ಸಂಗ್ರಹಣೆಗೆ ಕಾರಣವಾಗುತ್ತೆ ಅನ್ನೋದನ್ನ ಗಮನಿಸಬೇಕು. ನಿಮ್ಮ ಫೋನ್ನ ಮೈಕ್ರೋಫೋನ್ ಅನ್ನ ಸಹ ಪ್ರವೇಶಿಸಬಹುದು. ಇದು ನಿಮ್ಮ Google ನಿಮ್ಮ ಸಂಭಾಷಣೆಗಳನ್ನ ಆಲಿಸೋ ಸಾಧ್ಯತೆ ಹೆಚ್ಚಿರುತ್ತೆ. ಈ ರೀತಿ ಸಂಗ್ರಹಿಸಿದ ಡೇಟಾವನ್ನ ವೈಯಕ್ತಿಕಗೊಳಿಸದ ಜಾಹೀರಾತುಗಳಿಗಾಗಿ ಬಳಸಲಾಗುತ್ತೆ. ನಿಮ್ಮ ಫೋನ್ನಿಂದ Google ಆಡಿಯೋವನ್ನ ರೆಕಾರ್ಡ್ ಮಾಡೋದು ನಿಮಗೆ ಇಷ್ಟ ಇಲ್ಲದಿದ್ರೆ ಕೆಳಗೆ ನೀಡಲಾದ ಸರಳ ಹಂತಗಳನ್ನ ಅನುಸರಿಸುವ ಮೂಲಕ ನೀವು ನಿಮ್ಮ ಸೆಟ್ಟಿಂಗ್ಗಳನ್ನ ಬದಲಾಯಿಸಬೇಕು. ನಿಮ್ಮ ಆಂಡ್ರಾಯ್ಡ್ ಸ್ಮಾರ್ಟ್ಫೋನ್ ಅಲ್ಲಿ ಸೆಟ್ಟಿಂಗ್ಗಳನ್ನ ಓಪನ್ ಮಾಡಿ, ಕೆಳಗೆ ಸ್ಕ್ರಾಲ್ ಮಾಡಿ, Google ಮೇಲೆ ಟ್ಯಾಪ್ ಮಾಡಿ, ಮುಂದೆ ನಿಮ್ಮ ಪ್ರೊಫೈಲ್ ಫೋಟೋ ಮೇಲೆ ಟ್ಯಾಪ್ ಮಾಡಿ, Google ಖಾತೆಯನ್ನ ನಿರ್ವಹಿಸಿಗೆ ಹೋಗಿ, ಡೇಟಾ ಮತ್ತು ಗೌಪ್ಯತೆ ವಿಭಾಗಕ್ಕೆ ಹೋಗಿ, ವೆಬ್ ಮತ್ತು ಅಪ್ಲಿಕೇಶನ್ ಚಟುವಟಿಕೆ ಆಯ್ಕೆಯನ್ನ ಹುಡುಕಿ ಅದರ ಮೇಲೆ ಕ್ಲಿಕ್ ಮಾಡಿ, ಉಪ ಸೆಟ್ಟಿಂಗ್ಗಳ ಒಳಗೆ ಆಡಿಯೋ ಮತ್ತು ವಿಡಿಯೋ ಚಟುವಟಿಕೆಯನ್ನ ಸೇರಿಸಿ ನೋಡಿ. ಈ ಆಯ್ಕೆಯನ್ನ ಅನ್ಚೆಕ್ ಮಾಡಿ ಮತ್ತು Googleನ ನಿಯಮಗಳನ್ನ ಒಪ್ಪಿಕೊಳ್ಳಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.